ನನ್ನ ಹೆಸರು ಸುಬ್ರಹ್ಮಣ್ಯ ಅಂತ. ನಾನೊಬ್ಬ ವಿಲೇಜ್ ಇದು ಇದ್ರು ಶ್ರೀರಂಗಪಟ್ಟಣ ತಾಲೂಕು ಮೇಳಪುರ ಅಂತ ನಮ್ಮ ಊರು. ಆದರೆ ನಾನು ತೊಂಬತ್ತೆರಡರಲ್ಲಿ ಇಲ್ಲಿ ಮೈಸೂರಲ್ಲಿ ನಾನು ನಮ್ಮ ನಮ್ಮ ಮದುವೆ ಆದೆ, ನನ್ನ ಮ್ಯಾರೇಜ್ ಆಯಿತು ನನಗೆ. ಆ ದೇವರು ಇನ್ನೂ ನಂಬಿರಲಿಲ್ಲ ನಾನು. ಆಗ ತೊಂಬತ್ತ ನಾಲ್ಕರಲ್ಲಿ ಬ್ರದರ್ ಅವರು ನಮ್ಮ ಇಲ್ಲಿ ಮೈಸೂರಿಗೆ ಬಂದಿದ್ರು, ಯಾವುದೋ ಒಂದು ಮದುವೆಗೆ ಬಂದಿದ್ದರು. ಆವಾಗ ಆ ಇಲ್ಲಿ ಎಲ್ಲಿ ನಮ್ಮ ಜ ರಾಮಸ್ವಾಮಿ ಸರ್ಕಲ್ ಅಂತ ಇದೆ, ಅಲ್ಲಿ ಬಂದರು. ಆ ಬಂದು ಬೇಕಾದ್ರೆ ನಾನು ಅಲ್ಲಿ ಹೋದೆ. ಆವಾಗೊಂದು ದೇವ್ರು ನಂಬಿ ನಾವು ತೊಂಬತ್ತಾರರಲ್ಲಿ ನಾನು ದೀಕ್ಷಾಸ್ನಾನ ತಗೊಂಡೆ. ಅದೇ ನಾನು ನಮ್ಮ ಮಿಸ್ಸಸ್ಸು ಇಬ್ಬರು ತಗೊಂಡು ದೀಕ್ಷಾಸ್ನಾನ ತಗೊಂಡು ಅಲ್ಲಿಂದ ಬಂದು ಆವಾಗಲಿಂದ ನಾವು ದೇವರು ಒಂದು ಒಂದೊಂದಾಗಿ ಒಂದೊಂದಾಗಿ ನಮಗೆ ಆವಾಗ ತೊಂಬತ್ತಾರರಲ್ಲಿ ನನ್ನ ನನಗೆ ಮಗ ಜನ ಇದಾಯಿತು. ಅಲ್ಲಿಂದ ನನಗೆ ನನಗೆ ಕೆಲಸ ಸಿಕ್ತು. ತೊಂಬತ್ತ ಎಂಟರಲ್ಲಿ ನಮ್ಮ ನನ್ನ ಹೆಂಡ್ತಿಗೆ ಕೆಲಸ ಸಿಕ್ತು. ಅಲ್ಲಿಂದ ಪರ್ಮನೆಂಟ್ ಆಯಿತು ನಮಗೆ. ಪರ್ಮನೆಂಟಾಗಿ ಒಂದೊಂದಾಗಿ ಗುಡಿಸಲುಗಳಿದ್ದು ತಿರುಗಿ ಇಲ್ಲಿ ಮನೆ ಬಂದು ಮನೆ ಕಟ್ಟಬೇಕು ಅನ್ನೋದು ಒಂದು ನಮಗೆ ಉಂಟಾಯಿತು. ಮನೆ ಕಟ್ಟಲೇಬೇಕು, ನಾವು ಏನಾರು ಮಾಡಿ ಮಾಡಬೇಕಲ್ಲ ಅನ್ನೋದಿತ್ತು. ಎಷ್ಟು ಕಷ್ಟ ಇತ್ತು ಅಂದರೆ ನಮಗೆ ನಿಜಲ್ಲೂ ಅದು ನೆನೆಸ್ಕೊಂಡ್ರೆ ಭಾರಿ ಇದಾಗುತ್ತೆ. ಆ ಒಂದು ಎಷ್ಟು ನಾನು ಗುದ್ಲಿ ತಗೊಂಡು ಗೇಯ್ತಾಯಿದ್ದೆ, ಎಲ್ಲಿ ಅಲ್ಲಿ ಅವ್ರಿವ್ರ ಮನೆಗೆ ಗುದ್ಲಿ ತಗೊಂಡು ಹೋಯ್ತಾಯಿದ್ದೆ, ಸೈಕಲ್ ತಗೊಂಡು. ಲೋನ್ ಆಗೇ ಇರಲಿಲ್ಲ ನನಗೆ. ಒಂದು ಸಾವಿರ ರೂಪಾಯಿ ಇಟ್ಕೊಂಡು ಗುದ್ಲಿ ಪೂಜೆ ನಾನು ಮಾಡಿಬಿಟ್ಟೆ. ನಾಲ್ಕನೇ ತಿಂಗಳಲ್ಲಿ ಗುದ್ಲಿ ಪೂಜೆ ಮಾಡಿಬಿಟ್ಟೆ. ಆದರೆ ಗುದ್ಲಿ ಪೂಜೆ ಮಾಡಿ ಆ ಗುದ್ಲಿ ಪೂಜೆನೂ ಅದ್ಭುತವಾಗಿ ನಡೀತು. ಆ ಗುದ್ಲಿ ಪೂಜೆ ಮಾಡಿ ನಮಗೆ ಒಂದು ವಾರದಲ್ಲಿ ಪಾಯ ಎಲ್ಲ ಹಾಕೋರು. ಪಾಯ ಲೋನ್ ಹಾಕ್ದೇ ಪಾಯ ಹಾಕ್ಕೊಟ್ಬಿಟ್ರು ನನಗೆ. ಹಾಕ್ಕೊಟ್ಟು ನನಗೆ ಪಾಯ ಹಾಕಿ ಒಂದು ಒಂದು ವಾರಕ್ಕೆ ಲೋನು ಫಸ್ಟ್ ಲೋನು ನನಗೆ ಸಾಂಕನ ಸಾಂಗ್ಸನ್ ಆಯಿತು. ಸಾಂಗ್ಸನ್ ಆದಡಿಗೆ ಅವಾಗ ಒಂದೂವರೆ ಲಕ್ಷ ತಗೋ ಕೊಟ್ಟೆ. ತಿರ್ಗಿ ಅವರು ಒಂದು ಮನೇನ ಫುಲ್ಲು ಇದು ಮಾಡಿದ್ರು, ಕಟ್ಬಿಟ್ರು. ಕಟ್ಟಾಯಿತು. ಅದು ಐದು ಲಕ್ಷ ಲೋನ್ ಸಾಂಗ್ಸನ್ ಆಯಿತು. ಇನ್ನೊಂದು ಲೋನ್ಗೆ ನಾನು ಸಾಂಗ್ಸನ್ ಆಗ್ಬೇಕಾದ್ರೆ ಅದು ಓ ಸಾಕಾಯ್ತಲ್ಲ, ಐದು ಲಕ್ಷ ಸಾಕಾನಿಲ್ಲ ಈ ಮೇಲ್ಗಡೆ ಇದಕ್ಕೆ. ಆವಾಗ ನಾನು ಎರಡು ಸಾವಿರದ ಹದಿನಾಲ್ಕರಲ್ಲಿ ಪಾಲ್ದಿನಗರ ಇಲ್ಲಿ ಜಬಗೌರವ ಇದಾಯಿತು, ಉದ್ಘಾಟನೆ ಆಗಿಕ್ಕೋಸ್ಕರ ಅಲ್ಲಿ ಬಂದಿರು. ಅಲ್ಲಿ ಬಂದಾಗ ಬನ್ನಿ ಮಠದಲ್ಲಿ ಪ್ರೋಗ್ರಾಮ್ ಇಟ್ಟಿರು. ಆ ಪ್ರೋಗ್ರಾಮ್ ಇಟ್ಟಬೇಕಾದ್ರೆ ಅಲ್ಲಿ ಆ ಜಾಗಕ್ಕೆ ನಾನು ಲೋನ್ ಫಾರಮ್ಗಳೆಲ್ಲ ತಗೋಗಿದೆ ಮೇಲ್ಗಡೆ ಮನೆ ಕಟ್ಬೇಕಾದ್ರೆ. ಆ ಲೋನ್ ತಗೋಗಿ ನಂಗೆ ಲೋನು ಎಲ್ಲೂ ಆಯ್ತಾಯಿಲ್ಲ, ಇಲ್ಲ ಆಗಲ್ಲ ಇಷ್ಟೇ ಅಂತ ಅಂದಿರು. ಆದ್ರೆ ಆ ಲೋನ್ಗಳು ತಗೋಗಿ ಆ ಪೇಪರ್ ತಗೋಗಿ ನಾನು ನಿಂತ್ಕೊಂಡು ಹೇಳಿದ್ರು, ಅಲ್ಲೇ prayer ಹೇಳಿದ್ರು, ನಿಮ್ಗೆ ಯಾರ್ಯಾರಿಗೆ ಏನೇನು ಇದಿದೆ ಆ ಲೋನ್ಗಳು ಆ ಇದಾಗಿದ್ದು ನಿಮ್ಮ ಮನೆ ಕಟ್ಟೋರು ಮನೆ ಕಟ್ಟಿ ಇದಾಗುತ್ತೆ, ನಿಮಗೆಲ್ಲ ಕೈ ಕ್ಲಿಯರ್ ಆಗುತ್ತೆ ಅಂತ prayer ಮಾಡ್ತಾರೆ ಅಲ್ಲಿ.
பண கஷ்டம் மாறட்டும்,
ಹಣಕಷ್ಟ ಹೋಗಲಿ, ಸಮೃದ್ಧಿ ಉಂಟಾಗಲಿ, ಮನೆಯನ್ನು ಕಟ್ಟಿಕೊಡು.
செழிப்பு உண்டாகட்டும், வீட்டை கட்டித்தாரும்.
ನಾವು ಅವ್ರನ್ನ ಏನಾರು ಆಗಲಿ ಮುಟ್ಟಿ ಅವ್ರನ್ನ ನನ್ನ ಪಕ್ಕದಲ್ಲೇ ಹೋದರು. ಆ ಪಕ್ಕದಲ್ಲಿ ಹೋದಾಗ ನಾನು ಇದು ನಾನು ಮುಟ್ಕೊಂಡೇ ಹೋದರು. ತಿರ್ಗಿ ಅಲ್ಲೂ ಸುಧಾ ನಾನು ನಿಂತು, ಆದರೂ ಮುಟ್ಟರು ಸುಧಾ ಅಲ್ಲಿ ನಿಂತು ನಾನು ಲೋನ್ಗೋಸ್ಕರ prayer ಮಾಡ್ಕೊಂಡು ಬಂದೆ. ಆ ಬಂದು ಒಂದು ವಾರಕ್ಕೆ ಓಡಿ ನನಗೆ ನಾಲ್ಕು ಲಕ್ಷ ಕೊಟ್ಟರು. ಇಲ್ಲಿ ಇದೇ ಮನೆಗೆ ತಿರ್ಗಾ ನಾಲ್ಕು ಲಕ್ಷ ಕೊಟ್ಟರು. ಮನೆ ಅಲ್ಲಿಗೆ ಅದ್ಭುತ ನನಗೆ ನಡೀತು. ಅಲ್ಲಿಗೆ ಎರಡು ಸಾವಿರದ ಇದರಲ್ಲಿ ಹದಿನಾಲ್ಕರಲ್ಲಿ ಲಾಸ್ಟ್ ತಿಂಗಳಲ್ಲಿ ಡಿಸೆಂಬರ್ ಇದರಲ್ಲಿ ನಾನು ಮನೆ ಗೃಹಪ್ರವೇಶ ಮಾಡಿದೆ. ಮನೆ ಗೃಹಪ್ರವೇಶ ಮಾಡಿ ಯಾವ ರೀತಿ ಎಷ್ಟರಲ್ಲಿ ಆಯಿತು ಅಂದರೆ ಬೇರೆ ಹತ್ತು ಲಕ್ಷಕ್ಕೆ ನನಗೆ ಮನೆ ಹತ್ತು ಹನ್ನೆರಡು ಲಕ್ಷಕ್ಕೆ ಮನೆ ಕ್ಲಿಯರ್ ಆಗೋಯ್ತು. ಇವತ್ತು ನಾನು ಇರಬೇಕಂದ್ರೆ ಇವತ್ತು ದೇವರ ಚಿತ್ತದಿಂದ ನಾನು ಇವತ್ತು ಈ ಮನೇಲಿ ಇದ್ದೀನಿ ಅಂದರೆ ನನಗೆ ದೇವ್ರ ಚಿತ್ತ. ನನ್ನ ಇದು ನಂದು ಏನು ಇದಿಲ್ಲ ನಿಜಲ್ಲಿ ಎಷ್ಟು ನಾನು ಕಷ್ಟದಲ್ಲಿದ್ದೆ, ಆದರೆ ಯಾವ ರೀತಿ ಮಾಡೋರು ಅನ್ನೋದು ಒಂದು ದೇವರು ನನಗೆ ಕೃಪೆ ನೀಡಿದ್ದಾರೆ. ಅದಕ್ಕಾಗಿ ದೇವರಿಗೆ ಸ್ತೋತ್ರ.